ಅಮ್ಮ ನಮಸ್ಕಾರಮ್ಮ.
ನಮಸ್ಕಾರ ರೀ.
ಯಾವ ಊರ್ರಿ?
ನಮ್ದು ಗೋಕಾಕ್ ರೀ.
ಅಮ್ಮ, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ತಾವು ಬಂದೋಗಿ?
ಹಾಂ. 2 ತಿಂಗಳು.
2 ತಿಂಗಳಾಯಿತು. ಮಗನಿಗೆ ತೋರ್ಸಕ್ಕೆ ಬಂದಿದ್ರಿ.
ಹಾಂ.
ಏನು ತೊಂದರೆ ಆಗಿತ್ತಮ್ಮ?
ನಾವು ಭಾಳ ಸುಸ್ತಿದ್ರಿ.
ಹ್ಞೂ.
ಆಮೇಲೆ ಸುತ್ಕೊಂಡು ಬೀಳ್ತಿದ್ರಿ, ಆಯಾಸ.
ಆಯಾಸ, ಸುಸ್ತು, ಊಟ ಸೇರ್ತಾ ಇರಲಿಲ್ಲ, ಸರಿ ಮಾಡ್ತಾ ಇರಲಿಲ್ಲ.
ಹಾಂ, ಊಟ ಸರಿಯಾಗಿಲ್ಲ ರೀ. ಕೈ ಅಂಗಾಲೆಲ್ಲ ಬೆಂತಿದ್ವು ರೀ.
ಹಾಂ, ಅಂದರೆ ಆಮೇಲೆ ಸ್ವಲ್ಪ ಜಾಯಿಂಟ್ ಪೇನ್ಸು ಇತ್ತಾ?
ಹಾಂ.
ಜಾಯಿಂಟ್ ಪೇನ್ಸು, ಯೂರಿಕ್ ಆ್ಯಸಿಡ್ ಜಾಸ್ತಿ ಇದೆ ಅಂತ ಹೇಳಿದ್ರು.
ಜಾಸ್ತಿ ರೀ.
ಜಾಸ್ತಿ ಇದೆ ಅಂತ.
ಅವಾಗೇನು ಇದ್ರಿಲ್ಲ ರೀ, ಈಗ ನಡು ಬಂದಿತ್ತು ರೀ ಸ್ವಲ್ಪ.
ಸರಿ, ಆಯಿತು. ಆಮೇಲೆ ಮದ್ದಿಂದು ಪ್ರಯೋಗ ಆಗಿರ್ಬೋದು ಅಂತ ನಿಮಗೆ ಅನುಮಾನನೂ ಇತ್ತು, ಹೌದಲ್ಲ?
ಹೌದು. ಹೌದು, ನಿಜ ರೀ.
ನಿಜ ಅಲ್ಲ? ಹಾಂ, ಈಗ ನಮ್ಮಲ್ಲಿ ಮೆಡಿಸಿನ್ ತಗೊಂಡೋಗಿ ಈಗ 2 ತಿಂಗಳಾಯ್ತಾ?
ಹಾಂ, 2 ತಿಂಗಳು.
2 ತಿಂಗಳಾಯಿತು. ಈಗ ಹೇಗಿದ್ದಾರೆ?
ಮೊದ್ಲಿನ್ಕಿಂತ ಸ್ವಲ್ಪ ಬೆಟರ್ ಅದಾರ ರೀ.
ಬೆಟ್ರ್ ಇದ್ದಾರಮ್ಮ, ಚೆನ್ನಾಗಿದೆ, ಚೆನ್ನಾಗಿ ಊಟ ಮಾಡ್ತಿದ್ದಾರೆ, ಈಗ ಆ್ಯಕ್ಟಿವ್ ಇದ್ದಾರೆ, ಕಲರ್ ಬಂದಾರೆ, ಕರೆಕ್ಟಾ?
ಹ್ಞೂ. ಊಟ ಮಾಡ್ತಾರೆ, ಆ್ಯಕ್ಟಿವ್ ಅದಾರ.
ಕಲರ್ ಬೆಳಗ್ಗೆ ಇದ್ರೆ ಕೆಂಪಗೆ ಅನ್ಸುತ್ತೆ.
ಕರೆಕ್ಟ್.
ಈಗ ಬೆಳ್ಳಗಿದ್ರು, ಬಿಳಿಸ್ಕೊಂಡಿದ್ರು, ಈಗ ಕೆಂಪಾಗಿದ್ದಾರೆ, ಕರೆಕ್ಟಾ?
ಹಾಂ.
ಬ್ಲಡ್ ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ, ಒಟ್ಟು ಮುಂಚೆಗಿಂತ ಇಂಪ್ರೂವ್ಮೆಂಟ್ ಇದೆ.
ಈಗ
ಇಂಪ್ರೂವ್ಮೆಂಟ್.
ಹ್ಞೂ, ಹಂಗಾಗಿ ಇನ್ನೊಂದು ಸರಿ ತಗೊಂಡೋಗೋಣ ಅಂತ ಬಂದ್ರಿ.
ಬಂತು.
ಓಕೆ. ಹೊರಗಡೆ ಏನು ತಿನ್ನಬಾರ್ದಮ್ಮ ಅವರು, ಮದ್ದಿನ ಪ್ರಯೋಗ ಆಗಿದ್ರೂ ಆಗಿರಬಹುದು.
ಹ್ಞೂ. ಹ್ಞೂ.
ಹಾಗಾಗಿ ಅಪರಿಚಿತರ ಹತ್ರ ಎಲ್ಲೂ ಏನು ತಿನ್ನೋದು ಬೇಡ, ಎಚ್ಚರಿಕೆಯಿಂದ ಇರೋದು.
ಹಾಂ.
ಓಕೆ, ಒಳ್ಳೇದ, ಖುಷಿ ಇದೆಯಲ್ಲ?
ಹಾಂ.
Thank you.